ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಮೂರು ಜನ ತರುಣರು ಪಟ್ಟಣಕ್ಕೆ ಕೆಲಸಕ್ಕೆ ಬಂದರು. ಒಂದು ಪುಟ್ಟ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡರು. ಹೊಸದಾಗಿ ಕೆಲಸಕ್ಕೆ ಸೇರಿದ್ದಾರೆ. ತಮ್ಮ ಖರ್ಚು ಸಾಗಬೇಕು, ಅದಲ್ಲದೆ ಮನೆಗೆ ಹಣ ಕೂಡ ಕಳಿಸಬೇಕು. ಹೀಗಾಗಿ ತರುಣರು ದುಂದು ವೆಚ್ಚ ಮಾಡದೆ ಹಿಡಿತದಿಂದ ಬದುಕ್ತಾ ಇದ್ರು. ಹೊರಗಡೆ ಊಟ ತಿಂಡಿ ಮಾಡಿದ್ರೆ ಹೆಚ್ಚು ಖರ್ಚಾಗ್ತದೆ ಅಂತ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ರು. ಮೂವರಲ್ಲಿ ಒಬ್ಬನಿಗೆ ಚೆನ್ನಾಗಿ ಅಡುಗೆ ಮಾಡಲಿಕ್ಕೆ ಬರ್ತಿತ್ತು, ಇನ್ನೊಬ್ಬ ಅವನಿಗೆ ಸಹಾಯ ಮಾಡೋನು, ಮೂರನೇವನಿಗೆ ಅಡುಗೆ ಯಾವ ಕೆಲಸವೂ ಬರ್ತಾ ಇರಲಿಲ್ಲ. ಹಾಗಾಗಿಯೇ ಅವನದು ಪಾತ್ರೆ ತಿಕ್ಕುವ ಕೆಲಸ. ಈ ಹುಡುಗರು ಸಂಸ್ಕಾರವಂತರು. ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದ ನಂತರವೇ ಕೆಲಸಕ್ಕೆ ಹೋಗೋರು. ಒಬ್ಬ ಶ್ರೀರಾಮನ ಭಕ್ತ, ಇನ್ನೊಬ್ಬನಿಗೆ ಗಣೇಶನೇ ಆರಾಧ್ಯ ದೈವ, ಮೂರನೇವನಿಗೆ ಕೃಷ್ಣನೊಬ್ಬನೇ ದೇವರು. ಬೇರೆ ಬೇರೆ ಪಟಕಗಳನ್ನು ಹಾಕಿಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ರು. ಈ ಬ್ರಹ್ಮಚಾರಿಗಳ ಅಡುಗೆ ದಿನಾಲೂ ಒಂದೇ ರೀತಿಯಾಗಿತ್ತು. ಬೇಜಾರು ಬರ್ತಾ ಇತ್ತು. ಒಂದಿನ ಮೂವರು ಸೇರಿ ಯಾವುದಾದರೂ ವಿಶೇಷ ಅಡುಗೆಯನ್ನು ಶನಿವಾರ ರಾತ್ರಿಗೆ ಮಾಡೋದಂತ ತೀರ್ಮಾನಿಸಿದ್ರು. ಯಾವ ಭಕ್ಷ್ಯ ಮಾಡೋದು ಅನ್ನೋದೇ ತುಂಬ ಚರ್ಚೆ ವಿಷಯ ಇತ್ತು. ಕೊನೆಗೆ ಕ್ಯಾರೆಟ್ ಹಲ್ವಾ ಮಾಡೋದೇ ಸರಿ ಅಂತ ಒಮ್ಮತಕ್ಕೆ ಬಂದರು. ಅದರಲ್ಲೂ ಮೊದಲನೆಯವನು ಹಲ್ವಾ ಮಾಡೋದರಲ್ಲಿ ವಿಶೇಷ ಪರಿಣಿತಿಯನ್ನು ಪಡೆದವನು. ಶುಕ್ರವಾರ ಸಂಜೆ ಮಾರ್ಕೆಟಿಗೆ ಹೋಗಿ ಬೇಕಾದ ಸಾಮಾನುಗಳನ್ನು ತಂದರು. ದ್ರಾಕ್ಷಿ, ಗೋಡಂಬಿಗಳು ಯಥೇಚ್ಛವಾಗಿರಲಿ ವ್ಯವಸ್ಥೆ ಮಾಡಿದ್ರು. ತಾಜಾ ತುಪ್ಪ ಬಂದಿತ್ತು. ಶನಿವಾರ ಸಂಜೆ ಕೆಲಸಗಳಿಂದ ಬೇಗನೆ ಮನೆಗೆ ಬಂದರು. ಕ್ಯಾರೆಟ್ ಹಲ್ವಾ ತಯಾರಿಕೆಯ ಸಂಭ್ರಮ ನಡೀತು. ಹಲ್ವಾ ತಯಾರಾದ ಮೇಲೆ ಅದರ ಪರಿಮಳ ಮನೆಯನ್ನೆಲ್ಲ ಆವರಿಸಿ ಹೊರಗೂ ಪಸರಿಸತೊಡಗಿತು. ಮೂವರ ಬಾಯಲ್ಲಿ ನೀರಿನ ಒರತೆ ಹೋಗ್ತು. ಅಡುಗೆ ಮಾಡಿದವನು ತಾನು ಮೊದಲು ರುಚಿ ನೋಡಬೇಕು ಅಂತ ಹೇಳಿ ಹೇಳ್ದ. ಹಾಗೇನೇ ಉಳಿದವರು ಕೂಡ ತಾವೇ ಮೊದಲು ಅಂತ ವಾದ ಆರಂಭಿಸಿದ್ರು. ಆಗ ಒಬ್ಬ ಬೃಹಸ್ಪತಿ ಹೊಸದೊಂದು ವಿಚಾರ ಮಂಡಿಸಿದ. ಈಗ ಯಾರು ತಿನ್ನೋದು ಬೇಡ, ಮಲಗಿಕೊಳ್ಳೋಣ. ಬೆಳಿಗ್ಗೆ ಎದ್ದಾಗ ಯಾರಿಗೆ ಅತ್ಯಂತ ಸುಂದರವಾದ ಕನಸು ಬಿದ್ದಿರ್ತದೋ ಅವರೇ ಅದನ್ನು ಮೊದಲು ತಿನ್ನಲಿ. ಇದು ನಮ್ಮ ಸೃಜನಶೀಲತೆಯ ಪರೀಕ್ಷೆ ಅಂತ ಹೇಳಿ ಎಲ್ಲರೂ ಒಪ್ಪಿ ಮಲ್ಕೊಂಡ್ರು. ಬೆಳಗಾಯಿತು. ಕನಸುಗಳನ್ನು ಹೇಳಬೇಕಲ್ಲ. ಮೊದಲನೇವನು ಹೇಳ್ದ, ನನ್ನ ಕನಸಿನಲ್ಲಿ ಶ್ರೀರಾಮ ಬಂದಿದ್ದ, ಸೀತೆಯೊಡನೆ ಸಿಂಹಾಸನದಲ್ಲಿ ಕುಳಿತಿದ್ದ, ನನ್ನನ್ನು ಕರೆದು ಆಶೀರ್ವಾದ ಮಾಡ್ದ. ನಿಜ, ಎಂಥ ಸುಂದರವಾದ ಕನಸು ಅಂದ್ಕೊಂಡ್ರು ಎಲ್ಲರೂ.
ಎರಡನೆಯವ ಹೇಳ್ದ, ನನ್ನ ಕನಸಿನಲ್ಲಿ ಗಣೇಶ ಬಂದು ನನ್ನನ್ನು ಎತ್ತಿಕೊಂಡು ಕೈಲಾಸಕ್ಕೆ ಹೋದ. ಅಲ್ಲಿ ಶಿವಪಾರ್ವತಿಯ ನೃತ್ಯವ ಮಾಡ್ತಾಯಿದ್ರು. ಇಂಥ ದೃಶ್ಯ ಯಾರಿಗೆ ದೊರಕಿತು? ಎಲ್ಲರೂ ಹೌದು ಅಂತ ತಲೆಯಲ್ಲಾಡಿಸಿದ್ರು. ಮೂರನೆಯವನು ಮುಖ ಉದ್ದ ಮಾಡಿಕೊಂಡು ಹೇಳ್ದ, ನನ್ನ ಕನಸೇನೋ ಅದ್ಭುತವಾಗಿರಲಿಲ್ಲ, ಆದರೆ ಶ್ರೀಕೃಷ್ಣನ ಕೈಯಲ್ಲಿ ಚೆನ್ನಾಗಿ ಬಯಸಿಕೊಂಡೆ. ಆತ ಕನಸಿನಲ್ಲಿ ಬಂದು, ಮೂರ್ಖ, ಯಾರಾದರೂ ಅಷ್ಟು ಚೆನ್ನಾಗಿ ಹಲ್ವಾ ಮಾಡಿ ಮುಚ್ಚಿಟ್ಟು ಮಲಗ್ತಾರೆಯೇ? ಏಳು ಮೇಲೆ ಎದ್ದು ಹಲ್ವ ತಿಂದು ಮಲ್ಕೋ ಅಂತ ಹೇಳಿ ಚೆನ್ನಾಗಿ ಬೈದ. ಏನು ಮಾಡಲಿ, ಅವನು ಹೇಳಿದಂತೆ ಎಲ್ಲ ಹಲ್ವಾ ತಿಂದು ಪಾತ್ರೆ ತೊಳೆದಿಟ್ಟು ಮಲಗಿಕೊಂಡೆ. ಇನ್ನಿಬ್ಬರು ಕನಸುಗಾರರು ಮುಖ ಮುಖ ನೋಡಿಕೊಂಡ್ರು. ನಂತರ ತೊಳೆದಿಟ್ಟ ಹಲ್ವದ ಪಾತ್ರೆಯನ್ನು ನೋಡಿ ಮುಖ ಕಿವಿಚಿಕೊಂಡ್ರು. ಆತ್ಮೀಯರೇ, ಈ ಕತೆ ಎಷ್ಟು ವಿಭಿನ್ನವಾಗಿದೆ ಅಲ್ವಾ? ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ಸೃಜನಶೀಲತೆಗೆ ನೂರಾರು ಮುಖ. ಪ್ರತಿಯೊಬ್ಬರಲ್ಲೂ ಕೂಡ ಈ ಸೃಜನಶೀಲತೆ, ಕ್ರಿಯೇಟಿವಿಟಿ ಅನ್ನೋದು ಇದ್ದೇ ಇರುತ್ತೆ. ಆದರೆ ಅದನ್ನು ತೆರೆದುಕೊಳ್ಳುವಂಥ ಮನಸ್ಸು ನಮ್ಮಲ್ಲಿ ಇರಬೇಕು ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.